ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಕ್ಕ ಮಹಾದೇವಿಯ ವಚನ ಹೀಗಿದೆ. ಭವಿಸಂಗವಳಿದು ಭಕ್ತನಾದ ಬಳಿಕ ಭಕ್ತಂಗೆ ಭವಿಸಂಗವತಿ ಘೋರ ನರಕ. ಶರಣ ಸತಿ ಲಿಂಗಪತಿಯಾದ ಬಳಿಕ ಶರಣಂಗೆ ಸತಿ ಸಂಘವು ಅಘೋರ ನರಕ. ಚನ್ನಮಲ್ಲಿಕಾರ್ಜುನ. ಪ್ರಾಣಗುಣವಳಿಯದವರ ಸಂಘವೇ ಭಂಗ. ಈ ವಚನದ ಸಾರ ಹೀಗಿದೆ. ಸದ್ಭಕ್ತರಾದವರು ದುರ್ವ್ಯಸನಿ ದುರಾಚಾರಿಗಳ ಸಂಘ ಮಾಡಬಾರದು. ಅದರಿಂದ ಅವರು ಭಕ್ತಿಯ ಮಾರ್ಗದಿಂದ ವಿಚಲಿತರಾಗುವ ಸಾಧ್ಯತೆ ಹೆಚ್ಚು. ಹಾಗೆಯೇ ತಾನು ಸತಿ ಮತ್ತು ಭಗವಂತನೇ ತನ್ನ ಪತಿಯೆಂದು ಸಾಧನೆ ಕೈಗೊಂಡಿರುವಾಗ ಮರಳಿ ಸಾಂಸಾರಿಕ ಭೋಗಕ್ಕೆ ಎಳಸಬಾರದು. ಆಧ್ಯಾತ್ಮ ಸಾಧಕರಿಗೆ ದೇಹಾಭಿಮಾನ ಅಂದರೆ ಪ್ರಾಣಗುಣ ಹೊಂದಿದವರ ಸಹವಾಸ ಅನರ್ಥಕಾರಿ ಎಂಬ ಅಕ್ಕ ಮಹಾದೇವಿಯ ಸ್ಪಷ್ಟ ಭಾವ ಅವಳ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಬೇಡದ ಚಿಂತನೆಗಳಲ್ಲಿ, ನಕಾರಾತ್ಮಕ ವಿಷಯಗಳ ಚರ್ಚೆಯಲ್ಲಿ ಸಮಯವನ್ನು ಹಾಳು ಮಾಡಿದರೆ ಬದುಕನ್ನು ಗುಣಾತ್ಮಕವಾಗಿಸಿಕೊಳ್ಳುವುದಕ್ಕೆ ದಕ್ಕಿದ ಅವಕಾಶವೊಂದು ತಪ್ಪಿದಂತಾಗುತ್ತದೆ. ನಮ್ಮ ಆಸುಪಾಸಿನಲ್ಲಿ ಸಾಕಷ್ಟು ಸದ್ವಿಚಾರಗಳಿವೆ. ಅವನ್ನು ಸ್ವೀಕರಿಸಿ ಬದುಕಲ್ಲಿ ಅಳವಡಿಸಿಕೊಳ್ಳುವುದರಲ್ಲೇ ನಮ್ಮ ಸಾರ್ಥಕತೆ ಅಡಗಿದೆ. ಶರಣು ಶರಣಾರ್ಥಿಗಳು.